ಆಯ್ತಾ?
ಆಯ್ತಾ? ಒಂದ್ ನಿಮಿಷ, ದಾರಿ ಮಾಡ್ಲಿಕ್ಕೆ ನೀವು ಹೇಳಿ ನೀವು.
ಒಂದು ನಿಮಿಷ, ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ?
ಇಲ್ಲ ನೋಡಿ, ಒಂದ್ ನಿಮಿಷ, ನಾನು ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಸರಿ, ನಾನೊಂದು ವಿಷಯ ಕೇಳ್ತೇನೆ.
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ, ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ, ಗಾಯನ ಹಾಕಿದ್ರಲ್ಲ ನೀವು, ಗಾಯನ ಹಾಕಿದ್ರಲ್ಲ. ನಾವು ಪಾಯಿಂಟ್ ಔಟ್ ಮಾಡಿಲ್ವಲ್ಲ ಅಣ್ಣ, ಇವರೇ ಅಂತ ಮಾಡಿದ್ರೆ ಕೇಳ್ರಿ
ವಿಡಿಯೋ
ನಾನು ಏನು ಹೇಳಿಲ್ಲ ಅಂತ ಹೇಳ್ತೀರಾ? ವಿಡಿಯೋ
ಅಣ್ಣ. ಇಲ್ಲಿ ನೋಡಿ, ನಾವು ಕೇಳ್ರಿ, ನಾವು ಇವರೇ ಮಾಡಿದ್ದು ಅಂತ ಫೈಂಡ್ ಔಟ್ ಮಾಡಿಲ್ವಲ್ಲ.
ಸರ್, ನಾವು ಕೇಳ್ತಿರುವಂತದ್ದು
ನೋಡಿ, ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಬೇಡ, ಒಂದು ಬಂದ ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಲ್ಲ.
ಒಂದ್ ನಿಮಿಷ.
ಅಲ್ಲ, ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ ಇದೆ ನಮ್ದು, ಇದೇ ನಮ್ದು ಘೋಷಣೆ ನಮ್ದು ಇದೆ. ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು ಧರ್ಮಸ್ಥಳ ಹೆಗ್ಡೆ ಅವರ ಒಂದ್ ನಿಮಿಷ,
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೌದು, ಶಾಂತಿಯಲ್ಲೇ ಮಾತ್ರ, ನಾವೇನು ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ಒಂದ್ ನಿಮಿಷ ಇರುಗುರು, ಇರುಗುರು, ಒಂದು ನಿಮಿಷ. ಏನಂದ್ರೆ ನೀವೀಗ ಧರ್ಮಸ್ಥಳದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ,
ಅಲ್ಲ, ಖಂಡಿತ ಅಲ್ಲ.
ಇನ್ ಕೇಸ್ ಮಾತಾಡಿದ್ದು ಅಂತ
ಲೈವ್ ಅಲ್ಲಿ ಹೇಳು, ಲೈವ್ ಅಲ್ಲಿ ಹೇಳು. ಅಲ್ಲ, ನಾನು ಮಾತಾಡಿಲ್ಲ ಅಣ್ಣ, ಸೈಲೆಂಟ್ ಆಗಿರಿ ಅಣ್ಣ.
ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ.
ಕೇಳಿಸ್ಬೇಕಲ್ಲ ನಮ್ಗೆ,
ಸೈಲೆಂಟ್ ಮೀನ್ಸ್ ಸೈಲೆಂಟ್.
ಒಬ್ರು ಮಾತಾಡ್ತಾರೆ ಕೇಳಿಸ್ಬೇಕಲ್ಲ ಅಣ್ಣ.
ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನೆಲ್ ಉಂಟಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದಣ್ಣ, ಹೌದು.
ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನೆಲ್ ಉಂಟಲ್ಲ, ಆ ಚಾನೆಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ. ನೀವು ಧರ್ಮಸ್ಥಳದ ನೋಡಿ
ಧರ್ಮಸ್ಥಳದ ಸಾವಂತರಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
ಒಪ್ಕೊಂಡು ನಿಮ್ಮ ಮಾತು ಸರಿನಾ? ಈ ಮಾತು ಯಾಕೆ ಅನ್ವಯ ಮಾಡ್ಕೊತಿದ್ದಾರೆ ಯಾರು?
ಯಾರು? ಯಾರಿಗೆ ಹೇಳಿದ್ದು? ಯಾರಿಗೆ ಹೇಳಿದ್ದು ಅಂತ ಹೇಳಿ.
ನಾವ್ ಯಾರಿಗೂ ಹೇಳಿಲ್ಲ.
ಯಾರಿಗೆ ಹೇಳಿಲ್ಲ ಅಂದ್ರೆ ಶಬ್ದ ಯಾಕೆ ನಮ್ದು?
ನೀವು ಹೇಳಿದ್ರಲ್ಲ, ನೀವು ಒಂದ್ ನಿಮಿಷ, ನೀವು ಹೇಳಿದ್ರಲ್ಲ ನಕಲಿ ದೇವಮಾನವ ಅಂತ ಹೇಳಿ ನೀವು ಗೋವಾಗೆ ಹೋಗ್ತಿದ್ರೆ ನಾವು ಕೇಳ್ತಿರ್ಲಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದದ್ದಲ್ವಾ? ನಕಲಿ ದೇವಮಾನವ ಅಂತ ಹೇಳಿ ಏನು ಕೇಳ್ತಾರೆ ಬಂದಿರೋದು?
ಅವ್ರಿಗೆ ಅಂತ ಹೇಳಿಲ್ವಲ್ಲ ಅಣ್ಣ.
ನೀನು ಬಂದದ್ದು ಎಲ್ಲಿಗೆ?
ನಾನು ಹೆಸರು ಇಲ್ಲ ನೋಡಿ, ಒಂದ್ ಹೆಸರು ಮೆನ್ಷನ್ ಮಾಡಿದ್ರೆ.
ಅಣ್ಣ, ನಿನ್ನ ಮನೆಗೆ, ನಿನ್ನ ಮನೆಗೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು MT bike ತಗೊಂಡು ಫಾಲೋ ಮಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಎಣೆ ಹೇಳ್ತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರಾರು ಜನ ಪ್ರಾಣ ಎದುರುಗಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪಾದಯಾತ್ರೆ ಮಾತ್ರ ಇರ್ಸಲ್ಲ, ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ಬರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವ್ರ ಜೊತೆಗೂ ಮಾತಾಡಿದೀವಿ, ಅವರು ಕೂಡ ಧೈರ್ಯ ತುಂಬಿದ್ದಾರೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ.
ಇದು ಖಂಡಿತ.
ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂತ ಈ ಊರಿನಲ್ಲಿ ಆ ತಿರುಪತಿ ನಿನ್ನೆ ಇರೋ ನಾಲ್ಕು ಜನ ಯಾರೋ ಬರುವಾಗ ದಾರಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂತದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ ಯಾರಿಗೂ ಆಗಲಿ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದ್ಸಲ ರಾತ್ರಿ ಇಲ್ಲಿ ಬಂದು ನೋಡ್ಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡ್ ಅಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪೋಕಿಗಳು, ಅವರು ನಿಜವಾಗಿ ತಿರುಪೋಕಿಗಳು. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆರಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂತ ನಕಲಿ ದೇವ ಮಾನವಂತೆ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂತ ದೇವತಾ ಮಾನವರಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರೆಲ್ಲ ಬರುವುದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವನು ಇಲ್ಲಿಗೆ ಬಂದಲ್ಲ ಕೆಟ್ಟ, ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು, ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ, ಅಲ್ಲಿ ಏನು ಸನಿ ಇರ್ಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆಗೆ ಹೇಳಿ, ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತ ಹೇಳಿ ಆ ಕಳ್ಳನ ಮಕ್ಕಳು ಕ್ಷಮೆಗೆ ಹೇಳಿ. ಮತ್ತೆ
ಇನ್ನೊಂದು, ಅವರು ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದ್ದಾರಲ್ಲ, ಹಾಗಲ್ಲದು. ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ವಿಡಿಯೋ ಏನ್ ಮಾಡ್ತಾನೆ? ನಾವು ಶಾಂತಿಯುತವಾಗಿ ಒಂದು ನ್ಯಾಯಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಅವನು ಬರ್ತಾನೆ ಅಲ್ವಾ? ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ ಮೂರ್ನಾಲ್ಕು ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ತಾನೇ ಮಾಡೋದು. ಈಗ SI ಕೊಟ್ಟಿದೆ ಅಂತ ಹೇಳುವಾಗ SI ಅವ್ರು ಮಾಡ್ತಾರೆ ಬಿಟ್ರಿ, ನಾವು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ, ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ.
ಈಗ ಇಲ್ಲಿ ಬಂದು ನಾನು ಇವ್ರಿಗೆ ಹೇಳಿದ್ದೆ.
ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು, ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರ್ಯ? ಮತ್ತೆ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ, ನನಗೇನಾದ್ರೆ ಅವನಿಗೆ ಹೊಣೆ, ಈ ತರ ಹೊಣೆ ಇಂತೆಲ್ಲ ಹೇಳ್ತಾನಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸಬೇಕು ಅಂತ ಹೇಳಿ.
ಈಗ ಫಾಲೋ ಮಾಡಿದ ಗಾಡಿಯಲ್ಲಿ
ಇವರ ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ. ಇವರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬಂದ್ರೆ ನಾವು ಹೇಗೆ ಬಿಡ್ಲಿಕ್ಕೆ ಆಗ್ತದೆ ಅಲ್ವಾ? ನಾವೊಂದು ಊರಿನವರಾಗಿ ನಮ್ಗೆ ಇದು ನಮ್ಮ ಒಂದು ಅಸ್ಮಿತೆಯ ಪ್ರಶ್ನೆ ಅಲ್ವಾ ಇದು? ಬೇಕಾಬಿಟ್ಟಿ ಮಾತಾಡುವವನು ಬಂದು ಕಾವಂದ್ರಿಗೆ ಬಾಯಿಗೆ ಬಂದಂಗೆ ಬೊಗಳುವವನು ಬಂದು ನಾವೇನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬೇಕಾ ಇವನನ್ನ? ಹೇಗೆ ಅವನು ಯಾವ ರೀತಿ?